ಅಡಿಕೆ ತೋಟದಿಂದ ಲಾಭ ಅಂತ ಹೇಳ್ತೀರಾ, ನಷ್ಟ ಅಂತ ಹೇಳ್ತೀರಾ ಮಾಡಿದ್ರೆ?
ಈಗಿನ ಬೆಲೆಗೆ ಅಡಿಕೆ ತುಂಬ ಲಾಭದಾಯಕವಾದ ಒಂದು ಕೃಷಿನೇ ಆಗಿದೆ. ಯಾಕೆಂದರೆ ಇವಾಗ ಈ ವರ್ಷ ತುಂಬ ಒಳ್ಳೆ ರೇಟ್ ಬರ್ತಾ ಇದೆ ನಮಗೆ.
ಎಷ್ಟಿದೆ ರೇಟ್?
60 to 64 rupees ಇದೆ ಶಿವಮೊಗ್ಗ ಮಾರ್ಕೆಟಲ್ಲಿ ನಮಗೆ ಅಡಿಕೆಗೆ ಈ ವರ್ಷ. ಶಿವಮೊಗ್ಗ ಅಲ್ಲಿ 64 ರೂಪಾಯಿ. ಅದೇನು ತುಂಬ ಒಳ್ಳೆಯ ಒಂದು ಬೆಲೆನೇ ಸಿಗ್ತಾ ಇದೆ ಅಡಿಕೆಗೆ ಈ ವರ್ಷ.
ಸೊ 1 ಎಕರೆ ಮಾಡೋರ್ಗೆ ಎಷ್ಟು ಇನ್ಕಮ್ ಬರ್ಬೋದು?
ಸೊ 1 ಎಕರೆ ತುಂಬ ಚೆನ್ನಾಗಿ ಇಳುವರಿ ಬಂದಿದೆ ಅಂದರೆ, ಒಂದು ಎಕರೆಯಲ್ಲಿ 9 9 ನೀವು ಅಗಿ ಕುಡ್ಸೋದಾದರೆ 530 ಸಸಿ ಕೊಡುತ್ತದೆ, 9 to 9 by 9 ಕುಡ್ಸೋದಾದರೆ. ಸೊ ನಮ್ಮ ಕ್ಯಾಲ್ಕುಲೇಷನ್ ತುಂಬ ಚೆನ್ನಾಗಿ ಬಂದಿದೆ ಅಂದ್ರೆ, ತುಂಬ ಅದು ಒಳ್ಳೆ ಯಾವುದೇ ಒಂದು ಗಿಡವಿಲ್ಲದೆ ಎಲ್ಲ ಗಿಡದಲ್ಲೂ ಒಳ್ಳೆ ಫಸಲು ಬಂದಿದೆ ಅಂದರೆ, ಅದೊಂದು 8 ಇಯರ್ಸ್ ಆದಮೇಲೆ 8 ವರ್ಷದ ಸಸಿಗಳು ಒಳ್ಳೆ ಇಳುವರಿ ಬಂದಿದೆ ಅಂದರೆ, ಒಂದು ಅಡಿಕೆ ತೋಟದಿಂದ 4ರಿಂದ 5 ಲಕ್ಷ ರೂಪಾಯಿ, ನಾನು ಒಳ್ಳೆ ಇಳುವರಿ ಬಂದಿರೋ ತೋಟಗಳು ಮಾತ್ರ ಹೇಳ್ತಾ ಇದ್ದೀನಿ, 4ರಿಂದ 5 ಲಕ್ಷ ರೂಪಾಯಿ 100% ಸಿಗುತ್ತೆ.
ಮಿನಿಮಮ್ ಅಂದ್ರೆ?
ಮಿನಿಮಮ್ ಅಂದರೆ 2.5ರಿಂದ 3 ಲಕ್ಷ ರೂಪಾಯಿ ಒಂದು ಎಕರೆಯಲ್ಲಿ ನಿಮಗೆ 500 ಗಿಡದಲ್ಲಿ. ಮಿನಿಮಮ್ ಅಂದರೆ ಅಷ್ಟು ಕಾಯಿ ಬಿಟ್ಟಿಲ್ಲ, ಅಷ್ಟೊಂದು ಇಳುವರಿ ಇಲ್ಲ ಅಂದರೆ 2ರಿಂದ 3 ಲಕ್ಷ ರೂಪಾಯಿ ಅಂತೂ ಪ್ರತಿ ವರ್ಷದಲ್ಲಿ ಸಿಕ್ಕೇ ಸಿಗುತ್ತೆ ಒಂದು ಎಕರೆಯಲ್ಲಿ ನಿಮಗೆ ಅಡಿಕೆಯಲ್ಲಿ.
ಸಿಕ್ಕೇ ಸಿಗುತ್ತೆ.
ಬಟ್ ಮ್ಯಾಕ್ಸಿಮಮ್ ನಿಮಗೆ ಒಂದು ಗಿಡಕ್ಕೆ 1,000 ರೂಪಾಯಿ ಅಂತ ನಮ್ಮಲ್ಲಿ ಎಲ್ಲ ಲೆಕ್ಕ ಮಾಡ್ತಾರೆ. ನನಗೆ ಅಷ್ಟೊಂದು ಸಿಕ್ಕಿಲ್ಲ ಇವಾಗ, ಯಾಕಂದರೆ ನಂದು 7 ಇಯರ್ಸ್ ತೋಟ ಮಾತ್ರ ಇದೆ ಇವಾಗ. ಬಟ್ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆ.